ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪ್ರತಿಷ್ಠಿತ ಜೀನಿ ಕಂಪನಿಯಲ್ಲಿ ನಡೆದ ಸಡಗರ ಸಂಭ್ರಮದ ದೀಪಾವಳಿ ಹಬ್ಬದ ಆಚರಣೆ. ಶಿರಾ ತಾಲೂಕಿನ ಯರಗುಂಟೆ ಗ್ರಾಮದಲ್ಲಿರುವ ಪ್ರತಿಷ್ಠಿತ ಜೀನಿ ಕಂಪನಿಯಲ್ಲಿ ದೀಪಾವಳಿ ಹಬ್ಬದ ಆಚರಣೆ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಅದ್ದೂರಿಯಾಗಿ ನಡೆಸಲಾಯಿತು. ಹಬ್ಬದ ಪ್ರಯುಕ್ತ ಜೀನಿ ಕಂಪನಿಯಲ್ಲಿ ಉದ್ಯೋಗ ಮಾಡುವ ಸುಮಾರು 800ಕ್ಕೂ ಅಧಿಕ ಉದ್ಯೋಗಿಗಳಿಗೆ ಬಟ್ಟೆ, ಸಿಹಿ ತಿಂಡಿ, ಉಡುಗೊರೆ ನೀಡಿ ಎಲ್ಲರಿಗೂ ಭೋಜನದ ಆತಿಥ್ಯ ಏರ್ಪಡಿಸಿ ಮಾತನಾಡಿದ ಜೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್, ತನ್ನಿಂದ ಜೀನಿ ಕಂಪನಿ ಬೆಳೆದಿಲ್ಲ, ನಮ್ಮ ಜೊತೆ ಕೆಲಸ ನಿರ್ವಹಿಸುವ ಈ ಉದ್ಯೋಗಿಗಳಿಂದ ಇವತ್ತು ಜೀನಿ ಕಂಪನಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಸಾಧ್ಯ. ಪ್ರತಿ ವರ್ಷ ದೀಪಾವಳಿ ಹಬ್ಬದಂದು ಇವರೆಲ್ಲರನ್ನು ಸತ್ಕರಿಸಿ ಗೌರವಿಸಿ ನೆನೆಯುತ್ತಾ ಬರುತ್ತಿದ್ದೇನೆ. ಇವರ ಕೊಡುಗೆ ಅಪಾರ ಎಂದ ಜೀನಿ ಸಂಸ್ಥೆ ಮಾಲೀಕರಾದ ದಿಲೀಪ್
ರಘು, ಹಿಂದೆ ಬಾ, ಹಿಂದೆ ಬಾ, ಎಲ್ಲರೂ ಕಾಣಂಗೆ. ಏ ಮೊಬೈಲ್ ಹಿಂದೆ ಬರಲ್ಲ ಅಶೋಕ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.